Good morning, happy Diwali. ಇವತ್ತು ನೋಡ್ರಿ ಕರಿಗಡುಬು ಮಾಡೋ ರೆಸಿಪಿ ತೋರಿಸ್ತೇನೆ ನಿಮಗೆ. ಕಡ್ಲಿಬೇಳೆ ಒಂದು ಲೋಟ ಕಡ್ಲಿಬೇಳೆ ಸ್ವಚ್ಛಗೆ 2-3 ಸಲ ತೊಳೆದು ನೀರೊಳಗೆ ಹಾಕಿ ಇಟ್ಟೇನಿ. ಈಗ ಒಂದು 3 ಸೀಟಿ ಹೊಡೆಸೋಣ. ಒಂದು 3 ವಿಷಲ್ ಹೊಡೆಸಿ ನಾವು ಓಪನ್ನಾಗಿ ಸ್ವಲ್ಪ ಕುದಿಸಿರ್ತೀನಿ. ಅದು ಹಿಂಗೆ ಹತ್ತಿಕ್ಕಿದ್ರೆ ಮ್ಯಾಶ್ ಆಗ್ಬೇಕು ಬ್ಯಾಳಿ, ಆ ಥರ ಮಾಡ್ಕೊಂಡಿರ್ಬೇಕು. ಇವಾಗ ನೋಡಿರಿ ಇದನ್ನೆಲ್ಲ ಸೋಸ್ಕೊಂಬಿಡೋಣ. ಕೆಳಗೆ ಕಟ್ಟು ಬರ್ತೈತಿ, ದಪ್ಪನ ಕಟ್ಟು. ಕಟ್ಟಿನ ಸಾರು ಮಾಡೋಕೆ ಅದನ್ನ ಸೈಡಿಗೆ ಇಡ್ತೀನಿ. ಮತ್ತೊಂದು ಸಲ ಕಟ್ಟಿನ ಸಾರಿನ ವಿಡಿಯೋ ತೋರಿಸ್ತೀನಿ. ಇವಾಗ ನೋಡಿ ಕರಿಗಡುಬು ಮಾಡೋದನ್ನು ತೋರ್ಸಾಕ್ತೀನಿ. ಇದನ್ನು ಬ್ಯಾಳಿ ಎಲ್ಲ ಬಸ್ಕೊಂಡು ಸಪ್ರೇಟ್ ಮಾಡ್ಕೊಂಡು ಕಟ್ಟಿನಿಂದ ಒಂದು ಪಾತ್ರೆಗೆ ಹಾಕ್ಕೊಂಡು ಇದಕ್ಕೆ ಬೆಲ್ಲ ಹಾಕೋಣ. ನೋಡಿರಿ ಮ್ಯಾಶ್ ಆಗ್ಬೇಕು ಹಿಂಗೆ ಹತ್ತಿಕ್ಕಿದ್ರೆ ಅಲ್ಲಿವರೆಗೆ ಕುದಿಸ್ಕೋಬೇಕು. ಹೋಳ್ಗಿಗಾತು ಕರಿಗಡುಬಾತು. ಇದಕ್ಕೆ ಎಷ್ಟು ಬ್ಯಾಳಿ ಹಾಕ್ಯನಲ್ಲ ಅಷ್ಟೇ ಬೆಲ್ಲ ಹಾಕ್ತೀನಿ. ಸಮ ಸಮ ಹಾಕಿದ್ರೆ ಸ್ವೀಟ್ ಸರಿ ಆಕ್ಕತಿ. ಒಂದು ಸ್ವಲ್ಪ ಸ್ವೀಟ್ ಜಾಸ್ತಿ ತಿಂತೀರಿ ಅಂದ್ರೆ ನಾನು ಇಲ್ಲಿ ಮೇಲೆ ಒಂದು ಸ್ವಲ್ಪ ಹಾಕಾಕತ್ತೇನೆ ನೋಡಿರಿ, ಹಂಗೆ ಜಾಸ್ತಿ ಹಾಕೋರಿ. ಸಣ್ಣ ಉರಿಯೊಳಗೆ ಗ್ಯಾಸ್ ಮ್ಯಾಗಿಟ್ಟು ಬೆಲ್ಲ ಕರ್ಗೋವರೆಗೆ ಇದನ್ನು ಕುದ್ಸೋಣ. ಬೆಲ್ಲ ಕರಿ ಕುದಿ ಹತ್ತು ಅಂದ್ರೆ ಆಫ್ ಮಾಡೋಣಂತ. ಲಕ್ಷ್ಮಿಗೆ ಎಡಿಗೆ ಕರಿಗಡುಬು ಬೇಕಲ್ಲ, ಹೀಗಾಗಿ ಕರಿಗಡುಬು ಮಾಡಾಕತ್ತೀವಿ. ಇದು ಚೆಂದಾಗಿ ಮಿಕ್ಸ್ ಆಗಿ ಸ್ವಲ್ಪ ಕುದಿ ಹತ್ತು ಅಂದ್ರೆ ಆಫ್ ಮಾಡಿಬಿಡೋದು ಸಾಕು. ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ. ಕರಿಗಡುಬಿಗೆ ಹೋಳ್ಗೆ ಹಂಗೆ ಹಿಟ್ಟು 3 ತಾಸು 2 ತಾಸು ನೆನೆ ಅವಶ್ಯಕತೆ ಇಲ್ಲ. ಒಂದು ಕಾಲು ಗಂಟೆ 10 ನಿಮಿಷ ಬಿಟ್ಟರೆ ಸಾಕು, ಹಿಟ್ಟು ಕಲಸಿಂದ ಕಡುಬು ಮಾಡ್ಬೋದು. ಇದಕ್ಕೆ ತೆಳ್ಳಗೆ ಬೇಡ, ಒಂದು ಸ್ವಲ್ಪ ಗಟ್ಟಿಯಾಗಿ ಇರ್ಬೇಕಾಗ್ತತಿ. 10 ನಿಮಿಷ ಹಿಟ್ಟು ಕಲಸಿಟ್ರೆ ಸಾಕು. ಇವಾಗ ನೋಡಿರಿ ಕಟ್ಟು ಎಷ್ಟು ಚಂದ ಬಂದೈತಿ ದಪ್ಪನಾಗ. ಇವಾಗ ಹಿಟ್ಟು ಕಲಸೋಣ. ಮೈದಾ ಹಿಟ್ಟು ಜರಡಿ ಹಿಡ್ಕೊಂಡು ಕಲಸಿಡೋಣ. ಇದಕ್ಕೆ ಚಿಟಿಕೆ ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿ ಕಲಸ್ಬೇಕು.
ನೋಡಿರಿ, ಚಿಟಿಗೆ ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಬೇಕು. ಅತಿ ಗಟ್ಟಿಯಲ್ಲ, ಅತಿ ತೆಳ್ಳಗಲ್ಲ, ಹಿಟ್ಟು ಸ್ವಲ್ಪ ಸ್ಮೂತ್ ಇರಬೇಕು ಸಾಕು. ಈಗ ತೋರಿಸ್ತೇನೆ ನೋಡಿರಿ, ಈ ಥರ ಇರಬೇಕು. ಇದಕ್ಕೆ ಮೇಲೆ ಒಂದು ಸ್ವಲ್ಪ ಎಣ್ಣೆ ಸವರಿ ಮುಚ್ಚಿಟ್ಬಿಡೋಣ, ಒಂದು 10 ನಿಮಿಷ ಇಡೋಣ. ಹೂರಣ ಗಿರಣ ಮಾಡ್ಕೊಂಡು ರೆಡಿ ಆಗೋ ಮಟ್ಟ ಇದು 10 ನಿಮಿಷ ಹಿಟ್ಟು ನೆನೀಲಿ. ಇವಾಗ ಬೆಲ್ಲ ಬ್ಯಾಳಿ ರೆಡಿ ಆಗೈತಿ, ಹೂರಣ ಮಾಡ್ಕೊಳೋಣ. ಸ್ವಲ್ಪ ಆರೈತಿ, ಈ ಮಿಕ್ಸಿ ಜಾರಿಗೆ ಹಾಕಿ ಒಂದೆರಡು ಏಲಕ್ಕಿ ಹಾಕಿ ನುಣ್ಣಗೆ ರುಬ್ಕೋಬೇಕು. ಇವತ್ತಿನ ಅಡುಗೆ ನೋಡ್ರಿ, ಬದ್ನಿಕಾಯಿ ಪಲ್ಯ, ಕೋಸಂಬರಿ, ಅಕ್ಕಿ ಹುಗ್ಗಿ, ಕರಿಗಡಬು, ಅನ್ನ ಸಾರು ಎಲ್ಲ ರೆಡಿ ಮಾಡಬೇಕು. ನಿಮಗೆ ಕರಿಗಡಬಿಂದು ಮಾತ್ರ ರೆಸಿಪಿ ತೋರ್ಸೇನಿ ನೋಡ್ರಿ. ರುಬ್ಕೊಂಬಂದಿದ್ದಾತು. ಇಷ್ಟೆಲ್ಲ ಮಾಡಿಕೊಡ್ದನ 10 ನಿಮಿಷ ಆಗಿರ್ತತಿ, ಸಾಕು ಹಿಟ್ಟು ನೆನೆಯೋದು. ಈಗ ಎಲೆ ಲಟ್ಟಿಸಿ ಹೂರಣ ತುಂಬಿ ರೆಡಿ ಮಾಡ್ತೇನೆ. ದೀಪಾವಳಿ ಲಕ್ಷ್ಮೀ ಪೂಜೆಗೆ ನಾವು ಕರಿಗಡಬೆ ಮಾಡೋದು. ಯುಗಾದಿ ಹಬ್ಬಕ್ಕೆ ಹೋಳ್ಗೆ ಮಾಡ್ತೀವಿ, ದಸರಾಕ್ಕೆ ಹೋಳ್ಗೆ ಮಾಡ್ತೀವಿ, ದೀಪಾವಳಿ ಲಕ್ಷ್ಮಿಗೆ ಮಾತ್ರ ಕರಿಗಡಬು ನೈವೇದ್ಯಕ್ಕೆ. ಇವಾಗ ಪುರಿಕ್ಕಿಂತ ಪುರಿ ಉಳ್ಳಿ ಇರ್ತೈತಲ್ಲ, ಅದಕ್ಕಿಂತ ಚಿಕ್ಕದು ತೊಗೋಬೇಕು. ಈಗ ಹಿಟ್ಟು ಹಚ್ಚಿ ಎಲೆಗಳನ್ನು ರೆಡಿ ಮಾಡ್ಕೋತೀನಿ. ಈ ಥರ ಎಲೆ ಲಟ್ಟಿಸ್ಕೋಬೇಕು.
ನಿಮಗೆ ತುಂಬ ತೋರಿಸ್ತೇನೆ ರೀ. ಒಂದು ಬಟ್ಲಾಗ ನೀರು ಇಟ್ಕೋಬೇಕು. ಒಂದೆಲೆ ಅಂಗೈಯೊಳಗೆ ಹಾಕ್ಕೊಂಡು ಈ ಥರ ಅಂಗೈಯೊಳಗೆ ಹಾಕ್ಕೊಂಡು ಅರ್ಧಕ್ಕೆ ಹಚ್ಚಿ ನೀರು ಹಚ್ಬೇಕು. ಅದಕ್ಕೆ ಫುಲ್ ಹಚ್ಚೋದು ಬೇಡ, ಅರ್ಧಕ್ಕೆ ಹಚ್ಚಿ ನೀರು ಹಚ್ಚಬೇಕು ದಂಡಿಗೆ. ಆಮೇಲೆ ಫ್ರೆಶ್ ಮಾಡಿರೋದು ಗಟ್ಟಿ ಹಿಡ್ಕೋಬೇಕಲ್ಲ, ಅದಕ್ಕೋಸ್ಕರ ನಡುವೆ ಹೂರಣ ತುಂಬಬೇಕು. ಹೆಚ್ಚಲ್ಲ ಕಡಿಮೆ ಅಲ್ಲ, ಒಂದು ಲೆವೆಲಿಗೆ ತುಂಬಬೇಕು. ಇದನ್ನು ಕೈಗೆ ಹಿಟ್ಟು ಹಚ್ಕೊಂಡು ಈ ಥರ ಫ್ರೆಶ್ ಮಾಡ್ಕೋತ ಬರಬೇಕು. ಇದೇನು ಕರ್ಚಿಕಾಯಿ ಪುಡಿ ಹಂಗೆ ಆ ಕಡೆ ಈ ಕಡೆ ಆಗಂಗಿಲ್ಲ, ತುಂಬೋದು ಈಜಿ. ಇದು ಬಾಯಿ ಮಾತ್ರ ಟೈಟಾಗಿ ಫ್ರೆಶ್ ಮಾಡಬೇಕು, ಇಲ್ಲಾಂದ್ರೆ ಒಡ್ಕೋತಾವೆ ಎಣ್ಣೆಯೊಳಗೆ, ಬಾಯಿ ಬಿಸ್ತಾವೆ. ಈ ಥರ ಎಲ್ಲನೂ ನಾನು ತುಂಬಿ ರೆಡಿ ಮಾಡಿಕೊಂಡು ಎಣ್ಣೆ ಕರಿಯೋದನ್ನು ಆಲ್ರೆಡಿ ಎಣ್ಣೆ ಕಾಯಕಿಟ್ಟೈತಿ, ತೋರಿಸ್ತೇನೆ ನಿಮಗೆ. ನೋಡಿರಿ, ಈ ಥರ ಎಲ್ಲನೂ ತುಂಬಿಕೊಂಡು ಎಣ್ಣೆ ಕಾದೈತಿ ಆಲ್ರೆಡಿ, ಕರ್ದು ತೋರಿಸ್ತೇನೆ ನಿಮ್ಗೆ. ಒಂದೊಂದಾಗಿ ನಿಧಾನಕ್ಕೆ ಬಿಡಬೇಕು, ಜೋರಾಗಿ ಬಿಟ್ಟರೆ ಕೈಗೆ ಎಣ್ಣೆ ಸಿಡಿತೈತೆ, ಅದಕ್ಕೋಸ್ಕರ ನಿಧಾನಕ್ಕೆ ಬಿಡಬೇಕು. ಈ ಥರ ಎಲ್ಲ ಕಡುಬುಗಳನ್ನು ಎರಡೂ ಸೈಡು ಚಂದ ಕಲರ್ ಚೇಂಜ್ ಆಗಬೇಕು, ಕೆಂಪಗೆ ಬೇಯಬೇಕವು ಅಂದ್ರೆ ರುಚಿ ಬರೋದು. ಬೆಳಗೆ ತೆಗಿಬಾರ್ದು, ಹಸಿ ಹಸಿ ಕೆಂಪಗೆ ಕಲರ್ ಚೇಂಜ್ ಆಗ್ಬೇಕಂದ್ರೆ ರುಚಿ ಬರೋದು ಕರಿಗಡುಬು. ಈ ಥರ ಎರಡೂ ಸೈಡು ಚಂದ ಬೇಯಿಸ್ಕೊಂಡು ಪ್ಲೇಟಿಗೆ ಸರ್ವ್ ಮಾಡಿ ನಿಮಗೆ ತೋರಿಸ್ತೇನೆ. ಯಾರೆಲ್ಲ ವಿಡಿಯೋ ನೋಡತ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಏನಾದರೂ ನಿಮಗೆ ನನ್ನ ವಿಡಿಯೋದಿಂದ ಉಪಯೋಗ ಆಗ್ತತಿ ಅಂದ್ರೆ ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲಿಗೆ ಬೇಕು. ನೋಡಿರಿ, ಎರಡೂ ಸೈಡು ತಿರುಗಿಸಿ ಹಾಕ್ತಾ ಹಾಕ್ತಾ ಮೀಡಿಯಮ್ ಉರಿ ಇಟ್ಕೊಂಡು ಚಂದ ಬೇಯಿಸ್ಬೇಕು, ಕಲರ್ ಚೇಂಜ್ ಆಗ್ಬೇಕು. ಈ ಕಲರಿನ ಕರೆದು ನೀವು ಊಟ ಮಾಡಿರಿ, ಎಷ್ಟು ಟೇಸ್ಟಾಗಿರ್ತಾವೆ ನೋಡಿರಿ, ಸೂಪರಾಗಿ ಬಂದವು ಕರಿಗಡುಬು. ಇಲ್ಲಿ ವಿಡಿಯೋ ಮುಗಿಸ್ತೀನಿ, ಮತ್ತೊಂದು ರೆಸಿಪಿಯೊಂದಿಗೆ ಮುಂದೆ ನಿಮ್ಮ ಜೊತೆಗೆ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.